Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೆ, ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯೂ ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಸಂದೇಶದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಪವಿತ್ರಾತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ ನಮ್ಮ ವಿಷಯದಲ್ಲಿ ದೇವರ ಚಿತ್ತ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅಥವಾ ನಮ್ಮ ವಿಷಯದಲ್ಲಿ ನಮ್ಮನ್ನು ಸೃಷ್ಟಿಸಿ ರೂಪಿಸಿ ಪ್ರೀತಿಸುವಾತನ ಚಿತ್ತ ಏನೆಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಆತನು ನಮ್ಮನ್ನು ಪ್ರೀತಿಸಿ ಜಗದೋತ್ಪತ್ತಿಗೆ ಮೊದಲೇ ನಮ್ಮನ್ನು ಆರಿಸಿಕೊಂಡು ತನ್ನ ಜನರನ್ನಾಗಿ ನೇಮಿಸಿದ್ದಾರೆ. ತಂದೆ ತಾಯಿಗಿಂತಲೂ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸಿ ಸಲಹುವ ಕರ್ತನು ನಮ್ಮ ಜೀವಿತದಲ್ಲಿ ಆತನೇ ಆತನ ಚಿತ್ತವೇ ನೆರವೇರಬೇಕೆಂದು ತೀರ್ಮಾನಿಸಿಕೊಂಡಿದ್ದಾರೆ. ಆದರೆ ಆದರೆ ಅನೇಕರು, ಅಂದರೆ ಬಹಳಷ್ಟು ಜನರು ಇದರ ಬಗ್ಗೆ ತಿಳಿಯಲು ಮನಸ್ಸು ಮಾಡುವುದಿಲ್ಲ. ತಂದೆ ದೇವರನ್ನು, ಆತನ ಮಗನಾಗಿರುವ ಯೇಸು ಕ್ರಿಸ್ತನನ್ನು ನಂಬುವುದುಂಟು, ಪ್ರೀತಿಸುವುದುಂಟು. ಆದಾಗ್ಯೂ ಆತನ ಚಿತ್ತವನ್ನು ತಿಳಿಯುವುದರ ಬದಲು ಈ ಜೀವಿತದಲ್ಲಿ ಅವರವರಿಗೆ ಇರುವ ವೈಯಕ್ತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ದೇವರ ಮೊರೆ ಹೋಗುವ ಜನರು ಹೆಚ್ಚು ಪಾಲು ಇದ್ದಾರೆ. ಯಾಕಂದರೆ ಅನೇಕರಿಗೆ ಈ ಲೋಕದ ಜೀವಿತ, ಇಲ್ಲಿನ ಸಮಸ್ಯೆಗಳಿಗೆ ಪರಿಹಾರ, ದೇವರಿಂದುಂಟಾಗುವ ರಕ್ಷಣೆ, ಆಧರಣೆ, ಸುಖ ಜೀವನ ಇದೇ ಬಹಳ ಪ್ರಾಮುಖ್ಯವಾಗಿ ಕಾಣ್ತಾ ಇರ್ತದೆ. ಯಾಕಂದರೆ ಅನೇಕರ ದೃಷ್ಟಿಯಲ್ಲಿ ನಾವು ಈ ಲೋಕದ ನಿವಾಸಿಗಳು. ಇಲ್ಲಿ ಈ ಲೋಕದಲ್ಲಿನ ಸಮಸ್ಯೆಗಳಿಗೆ ಬಿಡುಗಡೆ ಇಲ್ಲದಿದ್ದರೆ, ಈ ಲೋಕದಲ್ಲಿ ನಮಗೆ ನೆಮ್ಮದಿ ಇಲ್ಲದಿದ್ದರೆ, ನಾವು ಸತ್ತ ನಂತರ ಏನಾದರೆ ಏನ್ ಪ್ರಯೋಜನ ಅಂತ ಮಾತಾಡ್ಕೊಳ್ಳುವಂಥವರು ಹೆಚ್ಚು ಜನರಿದ್ದಾರೆ. ಆದರೆ ಪ್ರಿಯರೇ, ದೇವರ ದೃಷ್ಟಿಯಲ್ಲಿ ದೇವರ ದೃಷ್ಟಿಯಲ್ಲಿ ನಾವು ಪರಲೋಕ ರಾಜ್ಯದವರು, ನಾವು ಆತನವರು, ನಾವು ಈ ಲೋಕದಲ್ಲಿ ಪ್ರವಾಸಿಗಳು, ನಮ್ಮದು ಪರಲೋಕ ರಾಜ್ಯ. ದೇವರ ದೃಷ್ಟಿಯಲ್ಲಿ ನಾವು ಪರಲೋಕ ರಾಜ್ಯದವರು, ನಾವು ಆತನ ಮಕ್ಕಳು, ಆತನವರು, ಈ ಲೋಕಕ್ಕೆ ನಾವು ಪ್ರವಾಸಿಗರು. ನಮ್ಮ ಈ ಲೋಕದ ಜೀವಿತ ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗುವಂಥದ್ದಾಗಿದೆ. ನಮ್ಮ ಈ ಲೋಕದ ಜೀವಿತ ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗುವಂಥದ್ದಾಗಿದೆ. ಆ ಸಮಸ್ಯೆಗಳ ಮಧ್ಯೆ ದೇವರು ನಮ್ಮನ್ನು ಕೈ ಹಿಡಿದು ಜೊತೆಯಲ್ಲೇ ಧೈರ್ಯ ಹೇಳಿ ನಡೆಸುವಂತಹ ಕರ್ತನು ನಮ್ಮ ಕರ್ತನಾಗಿದ್ದಾನೆ. ಪ್ರಿಯರೇ, ಯೇಸುಸ್ವಾಮಿ ಆಡಿದಂತಹ ಮಾತುಗಳಲ್ಲಿ ಅನೇಕ ಬಾರಿ ಅವರು ಹೇಳಿದ್ದಾರೆ, ಈ ಲೋಕದಲ್ಲಿ ನಿಮಗೆ ಸಂಕಟ ಇದೆ. ಅನೇಕ ವಿಧದಲ್ಲಿ ಹೇಳಿದ್ದಾರೆ. ಬಡವರನ್ನ ಪ್ರೀತಿಸಿದರೆ ಬಡವರಾದ ನೀವು ಧನ್ಯರು ಅಂತ ಹೇಳಿದ್ದಾರೆ. ಈಗ ಅಳುವವರಾದ ನೀವು ಧನ್ಯರು ಅಂತ ಹೇಳಿದ್ದಾರೆ. ಯಾರ್ಯಾರು ದುಃಖದಲ್ಲಿದ್ದಾರೆ ಅವ್ರನ್ನ ಸ್ವಾಮಿ ಹೆಚ್ಚು ಸಂತೈಸಿದ್ದಾರೆ, ಹೆಚ್ಚು ಸಾಂತ್ವನ ಅವರಿಗೆ ಹೇಳಿದ್ದಾರೆ. ಇದರಿಂದನೇ ನಮಗೆ ಗೊತ್ತಾಗುತ್ತೆ ದೇವರು ನಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅಂತ. ದೇವರು ನಮ್ಮನ್ನ ಯಾಕೆ ಜಗದೋತ್ಪತ್ತಿಗೆ ಮುಂಚೆನೆ ಆರಿಸ್ಕೊಂಡಿದ್ದಾರೆ? ಯಾಕಂದ್ರೆ ದೇವರ ದೃಷ್ಟಿಯಲ್ಲಿ ನಾವು ನಿತ್ಯ ಜೀವವನ್ನು ಪಡೆದು ಪರಲೋಕ ರಾಜ್ಯವನ್ನು ಸೇರುವುದೇ ಆತನ ಚಿತ್ತವಾಗಿದೆ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನನ್ನನ್ನು ಕಳುಹಿಸಿದಾತನ ಚಿತ್ತವು ಏನೆಂದರೆ ಆತನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನೂ ನಾನು ಕೆಡಗೊಡಿಸದೆ ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸಬೇಕೆಂಬುದೇ. ಆತನು ತಂದೆಯಾದ ದೇವರು ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟಂತಹ ಮನುಷ್ಯರಲ್ಲಿ ಒಬ್ಬರನ್ನು ನಾಶವಾಗಲು ಬಿಡದೆ ಕಡೇ ದಿನದಲ್ಲಿ ಅವರನ್ನು ಎಬ್ಬಿಸಬೇಕೆಂಬುದೇ ತಂದೆಯಾದ ದೇವರ ಚಿತ್ತ. ಮೂವತ್ತೊಂಬತ್ತನೇ ವಚನದಲ್ಲಿ, ಮಗನನ್ನು ನೋಡಿ ಆತನನ್ನು ನಂಬುವ ಪ್ರತಿಯೊಬ್ಬನಿಗೆ ನಿತ್ಯ ಜೀವವು ಸಿಕ್ಕಬೇಕೆಂಬುದೇ ನನ್ನ ತಂದೆಯ ಚಿತ್ತವಾಗಿದೆ ಮತ್ತು ನಾನು ಕಡೇ ದಿನದಲ್ಲಿ ಅವನನ್ನು ಎಬ್ಬಿಸುವೆನು ಎಂದು ಹೇಳಿದನು. ಮಗನನ್ನು ಅಂದರೆ ಯೇಸು ಕ್ರಿಸ್ತನನ್ನು ನೋಡಿ ಆತನನ್ನು ನಂಬುವ ಪ್ರತಿಯೊಬ್ಬನಿಗೆ ನಿತ್ಯ ಜೀವ ಸಿಗಬೇಕೆಂಬುದು ತಂದೆಯಾದ ದೇವರ ಚಿತ್ತವಾಗಿದೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಗಮನಿಸಿ, ಆತನನ್ನು ಒಬ್ಬನಾದರೂ ನಾಶವಾಗದೆ, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆಯಬೇಕೆಂಬುದು ಆತನ ಚಿತ್ತವಾಗಿದೆ. ಯೇಸು ಕ್ರಿಸ್ತನನ್ನು ನಂಬುವ ಒಬ್ಬನೂ ಸಹಿತ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದು ತಂದೆ ದೇವರ ಚಿತ್ತವಾಗಿದೆ. ನಮ್ಮ ವಿಷಯದಲ್ಲಿ ತಂದೆ ದೇವರ ಚಿತ್ತವಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ನಾಶಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವವರು ಬಹುಜನ. ನಿತ್ಯ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡು ಹಿಡಿಯುವವರು ಸ್ವಲ್ಪ ಜನ. ಪ್ರಿಯರೇ, ನಿತ್ಯ ಜೀವಕ್ಕೆ ಆತನು ನಮ್ಮನ್ನು ಸೇರಿಸಬೇಕು ಎಂಬುದು ಆತನ ಚಿತ್ತವಾಗಿದೆ. ಆದರೆ ನಿತ್ಯ ಜೀವಕ್ಕೆ ಹೋಗುವ ದಾರಿ ಬಿಕ್ಕಟ್ಟು, ಆ ಬಾಗಿಲು ಇಕ್ಕಟ್ಟು ಅಂದರೆ ಅರ್ಥ ಮಾಡ್ಕೊಳ್ರಿ, ಅದು ಕಷ್ಟಗಳ ಮಧ್ಯದಲ್ಲಿ ಹಾದು ಹೋಗುವಂತಹ ಪರಿಸ್ಥಿತಿಯಾಗಿದೆ. ಮುಂದೆ ನೋಡ್ರಿ, ಅದನ್ನು ಕಂಡು ಹಿಡಿಯುವವರು ಸ್ವಲ್ಪ ಜನ. ಅಂದ್ರೆ ಕಷ್ಟಗಳು ನಮ್ಮ ಜೀವಿತದಲ್ಲಿ ಎದುರಾಗ್ತಿದ್ದಂಗೆ ನಾವು ತಂದೆ ದೇವರೇ, ಯಾಕಪ್ಪ ನನಗೆ ಈ ಕಷ್ಟ ಕೊಟ್ಟೆ, ನಾನು ಏನು ಅನ್ಯಾಯ ಮಾಡಿದೆ, ನಾನು ನಿನ್ನನ್ನು ಇಷ್ಟು ಪ್ರೀತಿಸ್ತೀನಲ್ಲ, ಇಷ್ಟು ಪ್ರಾರ್ಥಿಸ್ತೀನಲ್ಲ, ಈ ರೀತಿಯಾಗೆಲ್ಲ ನೊಂದುಕೊಂಡು ಪ್ರಾರ್ಥನೆ ಮಾಡ್ತೀವಿ. ಆದರೆ ಈ ಲೋಕದಲ್ಲಿ ನಾವು ಪ್ರವಾಸಿಗರು ಅನ್ನುವಂಥದ್ದು ದೇವರಿಗೆ ಗೊತ್ತು, ನಾವು ಮರ್ತೋಗಿರ್ತೀವಿ. ದೇವರ ದೃಷ್ಟಿಯಲ್ಲಿ ನಮಗೆ ಪರಲೋಕ ರಾಜ್ಯದ ಜೀವಿತ ಬಹಳ ಪ್ರಾಮುಖ್ಯ. ಆತನು ತಿರುಗಿ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸಿಕೊಳ್ಳುವುದಕ್ಕಾಗಿ, ನಮಗೆ ನಿತ್ಯ ಜೀವವನ್ನು ಕೊಡೋದಕ್ಕಾಗಿ ಈ ಲೋಕದಲ್ಲಿ ಇಕ್ಕಟ್ಟಾದ ಮಾರ್ಗದಲ್ಲಿ ಕಷ್ಟ, ನಷ್ಟ, ನೋವು, ನಿಂದೆ, ಅವಮಾನಗಳ ಒಂದು ಮಧ್ಯದಲ್ಲಿ ನಮ್ಮನ್ನು ಆತನು ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅದನ್ನ ಕಂಡು ಹಿಡಿಯುವಂಥವ್ರು, ತಿಳ್ಕೊಳೋವಂಥವ್ರು ಸ್ವಲ್ಪ ಜನ ಮಾತ್ರ ಇರ್ತಾರೆ. ಏನೇ ನನ್ನ ಜೀವಿ ಜೀವಿತದಲ್ಲಿ ಸಂಭವಿಸಿದಾಗ್ಯೂ ನಿನ್ನ ನಾಮದಲ್ಲಿ ನಾನು ಏನೇ ಪಡ್ಕೊಂಡ್ರು, ಏನೇ ಕಳ್ಕೊಂಡ್ರು ಅದು ನಿನ್ನ ಚಿತ್ತವಾಗಿದೆ ಸ್ವಾಮಿ, ನನ್ನನ್ನು ನಾನು ನಿನಗೊಪ್ಪಿಸಿಕೊಡ್ತೀನಿ, ಇದು ನಿನ್ನದೇ ಚಿತ್ತ ನನ್ನ ಜೀವಿತದಲ್ಲಿ ಅಂತ ಅರಿತುಕೊಂಡು ಅದರ ಬಗ್ಗೆ ತಿಳುವಳಿಕೆ ಹೊಂದಿಕೊಂಡು ತಂದೆಯ ಚಿತ್ತಕ್ಕೆ ತಲೆಬಾಗಿ ನಡೆಯುವಂಥವ್ರು ಸ್ವಲ್ಪ ಜನ ಮಾತ್ರ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ಎದುರಾಗುವಂತಹ ಯಾವುದೇ ಕಷ್ಟಗಳಿಗೂ ನಷ್ಟಗಳಿಗೂ ಹೆದರಬೇಡ್ರಿ, ತಂದೆಯಾದ ದೇವರ ಸಹಾಯನ ಬೇಡ್ರಿ. ಅಪ್ಪ, ಬಂದು ಒದಗಿ ಬಂದಿರುವಂತಹ ಈ ಶೋಧನೆಗಳನ್ನು ಜಯಿಸಲು ನನಗೆ ಶಕ್ತಿ ಕೊಡ್ರಿ, ಮಾನಸಿಕವಾಗಿಯೂ ದೈಹಿಕವಾಗಿಯೂ.
ಆ ಒಂದು ಶಕ್ತಿ ನನಗೆ ಕೊಡ್ರಿ, ಈ ಒಂದು ಶೋಧನೆಗಳ ಹಾದಿಯಲ್ಲಿ ನಾನು ದಾಟಲು ನನಗೆ ಸ್ಫೂರ್ತಿ ಕೊಡ್ರಿ, ನನ್ನ ನನ್ನ ಕೈ ಹಿಡಿದು ನೀವು ನನ್ನನ್ನು ನಡೆಸ್ರಿ ಅಂತ ನಾವು ಆ ರೀತಿಯಾದಂಥ ಪ್ರಾರ್ಥನೆ ಮಾಡಬೇಕೇ ಹೊರತು ಯಾಕೆ ನನ್ನ ಜೀವಿತದಲ್ಲಿ ಈ ಕಷ್ಟಗಳನ್ನು ನೀನು ಬರಮಾಡದೆ ಸ್ವಾಮಿ ಅಂತ ನಾವು ಕೇಳಬಾರ್ದು. ಯಾಕಂದರೆ ನಮ್ಮ ಜೀವಿತದಲ್ಲಿ ನಮ್ಮನ್ನು ನಮಗಿಂತ ಹೆಚ್ಚಾಗಿ ತಿಳಿದಿರುವ ಕರ್ತನು ನಮಗೆ ಹೆಚ್ಚಾಗಿ ಒಳ್ಳೆಯದನ್ನೇ ಬಯಸ್ತಾರೆ. ದೇವರು ನಮ್ಮ ವಿಷಯವಾಗಿ ಹಿತವಾದ ಆಲೋಚನೆಗಳನ್ನೇ ಹೊಂದಿದ್ದಾರೆ ಹೊರತು ಅಹಿತವಾದ ಆಲೋಚನೆಗಳನ್ನು ಹೊಂದಿಲ್ಲ. ಆ ಹಿತವಾದ ಆಲೋಚನೆಗಳನ್ನೇ ನಾವು ತಪ್ಪಾಗಿ ತಿಳ್ಕೊಂಡು ಸದಾ ನಾವು ಕೊರಗ್ತಾ ಇರ್ತೀವಿ. ಆದರೆ ತಂದೆ ದೇವರು ಹೇಳಿರುವ ಪ್ರಕಾರ, ಯೇಸು ಸ್ವಾಮಿ ಹೇಳಿರುವ ಪ್ರಕಾರ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಆದರೆ ಲೋಕ ಕೊಡುವ ರೀತಿಯಿಂದ ಕೊಡೋದಿಲ್ಲ ಅಂತ. ಅಲ್ಲಿ ನಾವು ಅರ್ಥ ಮಾಡ್ಕೊಳಲ್ಲ. ವಾಕ್ಯ ಓದ್ತಾನೆ ಇರ್ತೀವಿ, ನಂಬ್ತಾನೆ ಇರ್ತೀವಿ, ಆದರೆ ಆ ವಾಕ್ಯದಲ್ಲಿರುವ ಗೂಢಾರ್ಥಗಳನ್ನು ನಾವು ಅರ್ಥ ಮಾಡ್ಕೊಳಲ್ಲ. ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಅಷ್ಟು ಮಾತ್ರನೇ ಓದ್ತೀವಿ. ಅಪ್ಪ ನನಗೆ ಈ ಶಾಂತಿ ಕೊಡು, ಈ ಲೋಕದಲ್ಲಿ ಶಾಂತಿ ಕೊಡು, ನನಗೆ ಆ ಕಷ್ಟಗಳಿಂದ ದೂರ ಮಾಡು, ಈ ಕಷ್ಟಗಳಿಂದ ದೂರ ಮಾಡು, ಬರೀ ಅದನ್ನೇ ಕೇಳ್ತಾ ಇರ್ತೀವಿ. ಸ್ವಾಮಿ ಹೇಳ್ತಾರೆ, ಲೋಕ ಕೊಡುವ ರೀತಿಯಿಂದ ನಾನು ಕೊಡೋದಿಲ್ಲ ಅಂತ. ಹಾಗಾಗಿ ಸ್ವಾಮಿ ಯಾವ ರೀತಿಯಲ್ಲಿ ಆತನು ತನ್ನಲ್ಲಿರುವಂಥ ಶಾಂತಿಯನ್ನು ಕೊಡ್ತಾ ಇದ್ದಾರೆ ನಮಗೆ ಅಂತ ಅದನ್ನ ಅರ್ಥಕೊಳ್ಳುವಂಥ ಜ್ಞಾನ ನಮ್ಮಗಳಿಗಿಲ್ಲ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ದಯಮಾಡಿ ಅರ್ಥ ಮಾಡ್ಕೊಳ್ರಿ. ವಾಕ್ಯಗಳನ್ನು ಓದೋದು ಮಾತ್ರ ಅಲ್ಲ, ಅದನ್ನು ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದರ ಜೊತೆಯಲ್ಲಿ ನಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತನು ಪರಿಶುದ್ಧನಾಗಿರುವ ಪ್ರಕಾರ ನಾವು ಪರಿಶುದ್ಧರಾಗಿ ಜೀವಿಸಬೇಕೆಂಬುದು ಆತನ ಚಿತ್ತವಾಗಿದೆ. ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಮೂರನೇ ವಚನದಲ್ಲಿ, ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು ನೀನು ಕಳುಹಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವವು ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ. ಒಬ್ಬನೇ ಸತ್ಯದಾಗಿ ಸತ್ಯದೇವರಾಗಿರುವ ನಿನ್ನನ್ನು ನೀನು ಕಳುಹಿಸಿಕೊಟ್ಟಂತ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವವು. ಪ್ರಿಯರೇ, ಈ ವಾಕ್ಯಗಳನ್ನು ಓದಿದ ನಂತರ ತಂದೆ ದೇವರು ನಿಮ್ಮ ಹೃದಯಗಳಲ್ಲಿ ಮಾತನಾಡಿದಂತೆಯೇ ತಂದೆಯ ಚಿತ್ತಕ್ಕೆ ನಿಮ್ಮನ್ನು ನೀವು ಒಳಪಡಿಸಿಕೊಡಿರಿ, ಎಲ್ಲವನ್ನು ಸಹಿಸಿಕೊಳ್ಳಿರಿ. ಆತನು ನಮಗೆ ದಯಪಾಲಿಸುವ ನಿತ್ಯ ಜೀವವನ್ನು ಹೊಂದಿಕೊಳ್ಳಲು ಪ್ರಯಾಸ ಪಡಿರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಎಲ್ಲ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಮ್ಮ ಕರ್ತನಿಗೆ ಸಲ್ಲಲಿ. ಆಮೇನ್.